ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ ಪಶು ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಮತ್ತು ನನ್ನ ಚಾನಲ್ ಪಶು ಮಿತ್ರ ಚಾನಲ್ ಏನಿದೆ ಅಲ್ವಾ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಪಕ್ಕದಲ್ಲೇ ಒಂದು ಬೆಲ್ ಐಕನ್ ಬಟನ್ ಇರುತ್ತೆ, ಆ ಬೆಲ್ ಐಕನ್ ಪ್ರೆಸ್ ಮಾಡಿಕೊಡ್ರಿ. ನಾನು ಯಾವುದೇ ಹೊಸ ವಿಡಿಯೋ ಬಿಟ್ಟರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ವೀಕ್ಷಕರೇ, ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ಈ ದೈನಂದಿನ ಜೀವನದಲ್ಲಿ ವ್ಯಾಪಾರ ಯಾವ ರೀತಿ ಆಗುತ್ತೆ ಅಂತ ತಿಳಿಸ್ಕೊಡೋಕೆ ಅಂತಲೇ ನಾವು ವಿಡಿಯೋ ಮಾಡೋದು. ಇಲ್ಲಿ ಕುರಿಗಳ ಮರಿ ಇರ್ತಾವಲ್ವಾ, ಇವತ್ತಿನ ವಿಡಿಯೋದಲ್ಲಿ ಕುರಿಗಳ ಮರಿ ರೇಟ್ ಯಾವ ರೀತಿ ಇದೆ ಅಂತ ತೋರಿಸ್ಕೊಡ್ತೀನಿ ನಿಮಗೆ. ನಾನಿವತ್ತು ಕುಕಂಪಳ್ಳಿ ಸಂತೆಗೆ ಬಂದಿದ್ದೀನಿ. ಕುಕಂಪಳ್ಳಿ ಸಂತೆಯಲ್ಲಿ ಯಾವ ರೀತಿ ವ್ಯಾಪಾರ ಆಗುತ್ತೆ ಅಂತ ತೋರಿಸ್ಕೊಡ್ತೀನಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಷ್ಟು ತೊಗೊಂಡ್ರಿ ಅಣ್ಣ? ಎಷ್ಟಕ್ಕ?
ಏಟಕ್ಕೆ ಕೊಟ್ಟು ಬಿಟ್ಟು
ಎಷ್ಟಕ್ಕಾಯ್ತತ್ತ?
4300 ಆತ್ ನೋಡಪ್ಪ.
4300ಕ್ಕ ಆತತ. ಹೆಂಗೆ ತೊಗೊಂಡೆ ಅಣ್ಣ ಇದಣ್ಣ? ತೊಗೊಂಡ್ಯಾ? ಎಷ್ಟಕ್ಕಣ್ಣ
ತಗಟ ಬಾ ಮರ ನಂದ ಮಾರಕ್
ಮಾರಕ್ ತಂದೆ ಅಣ್ಣ? ಎಷ್ಟು ಕೇಳ್ತಾರಣ್ಣ?
ಇದು 5.5 ಕೇಳ್ತಾರಣ್ಣ.
5,500 ಕಣ. ಎಷ್ಟಕ್ಕೆ ಬಂದರೆ ಕೊಡ್ಬೇಕಂತ ಅಣ್ಣ ನೀನು?
ನಾನು 6,000 ರೂಪಾಯಿ ಬಂದು 6,000.
ಎಷ್ಟಣ್ಣ? 6,000. ಹೆಂಗದಣ್ಣ ಜೋಡಿ ಇವು? ಹೆಂಗದು?
ಜೋಡಿ 13.5 ಆದವು.
13.5 ಅಣ್ಣ. ಇಲ್ಲಿ ನೋಡ್ತಿದ್ದೀರಲ್ವ ವೀಕ್ಷಕರೇ, 13.5ಗೆ ಅವು ಜೋಡಿಯಾಗಿದ್ದಾವೆ ಟಗರ್ ಮರಿಗಳು. ಇದೇ ರೀತಿ ಈ ಸಂತೆಯಲ್ಲಿ ಭಾಳಷ್ಟು ಮರಿಗಳು ಬರ್ತವೆ. ರೇಟ್ ಕೂಡ ತಿಳ್ಕೊಬೋದು ನೀವು. ಇಲ್ಲಿ ಕೆಂಪದಿತ್ತಂದರೆ ರೇಟು ಜಾಸ್ತಿ ಇರುತ್ತೆ. ಇಲ್ಲಿ ನೋಡಿ, ಪೂರ್ತಿ ಗಾಡಿ ಲೋಡ್ ಆಗಿದೆ ಇಲ್ಲಿ. ಇವರು ಅಂದರೆ ಹೊರ ರಾಜ್ಯದಿಂದ ಬಂದವರು ಗಾಡಿ ಇದು. ವೀಕ್ಷಕರೇ, ನೀವೇನಾದರೂ ಕುಕಂಪಳ್ಳಿ ಸಂತೆಗೆ ಒಂದ್ಸಲ ಬಂದರೆ ಇಲ್ಲಿ ಒಂದು ಟವರ್ ಇದೆ, ಅಲ್ಲಿ ಮೇಲ್ಗಡೆ ಕಾಣಿಸ್ತಿದೆಯಲ್ಲ ಗಾಡಿ ಮೇಲ್ಗಡೆ, ಅಲ್ಲಿ ಟವರ್ ಹತ್ರ ಬಂದರೆ ನಿಮಗೆ ಲಾಟ್ಗಳಲ್ಲಿ ಮರಿಗಳು ಸಿಗತ್ತೆ. ಅಂದರೆ 100, 200 ಲಾಟ್ ನೋಡ್ಬೋದಲ್ಲ. ಈ ಥರ ಲಾಟ್ಗಳೇ ಸಿಗಬೇಕು ನೀವು ಮರಿಗಳಂದರೆ ಅಲ್ಲಿ ಟವರ್ ಇದೆ ಅಲ್ವಾ ಮೇಲ್ಗಡೆ, ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಆ ಟವರ್ ಹತ್ರ ಬರಬೇಕು ನೀವು. ಅಂದರೆ ನಿಮಗೆ ಲಾಟ್ಗಳಲ್ಲಿ ದೊಡ್ಡ ಸೈಜಲ್ಲಿ ಮರಿಗಳು ಅಂದರೆ 7,000ದಿಂದ 8,000 ಇವು ಕಾಣ್ತಿದೆ ಅಲ್ವಾ, ಇವು 7,000 8,000ದಂಗೆ ಇವು ಸಿಗ್ತಾವೆ ನಿಮಗೆ. ಇಲ್ಲಿ ಕೈ ಹಾಕಿದ್ರಲ್ವ ಅವರು, ಅಂಥವು 7,000 8,000 ಹಂಗೆ ಸಿಗ್ತವೆ. ಇವು ಇದಾವಲ್ಲ, ಇವು 6,000 ಹಂಗೆ ಇಲ್ಲ 6,500 ಹಂಗೆ ನಿಮಗೆ ರೇಟಲ್ಲಿ ಸಿಗುತ್ತೆ. ಇವು ಬ್ಲ್ಯಾಕ್ಗಳು ನಿಮಗೆ ನೋಡಬೇಕಂದ್ರೆ ಬ್ಲ್ಯಾಕಲ್ಲಿ ಇಲ್ಲಿ ರೇಟ್ ಕಡಿಮೆ. ಇಲ್ಲಿ ಈ ಸಂತೆಯಲ್ಲಿ ಕುಕಂಪಳ್ಳಿ ಸಂತೆಯಲ್ಲಿ ಮಾತ್ರ ಕೆಂಪುದಕ್ಕೆ ರೇಟ್ ಭಾಳ. ಅಂದರೆ ಕೆಂಪು ಮರಿಗಳಿರ್ತಾವಲ್ಲ, ಕೆಂದು ಮರಿಗಳು, ಕೆಂದದ ಮರಿಗಳಿಗೆ ಭಾಳ ರೇಟು. ಇಲ್ಲಿ ನೋಡ್ತಿದ್ದೀರಲ್ಲ, ಲಾಟಲ್ಲಿ ನಿಂತಿದೆ 7,000 8,000 ರೇಟ್ಗಳು ಇವಿಗೆ. ಇದು ದೊಡ್ಡ ಲಾಟು ಭಾಳ ರೇಟಿಗೆ ಆಗಿರ್ಬೋದು. ರೇಟ್ ಅಂದ್ರೆ ಬಣ್ಣ ಪೇಂಟ್ ಹಚ್ಚಿದ್ದಾರೆ, ಆಗಿರ್ಬೇಕಂತ ನನಗನ್ಸುತ್ತೆ.
ವೀಕ್ಷಕರೇ, ಕುಕುಂಪಳ್ಳಿ ಸಂತೆಯಲ್ಲಿ ಲಾಟ್ ಮರಿ ಬೇಕಂದ್ರೆ ಎಲ್ಲಿ ಸಿಗ್ತಾವಂತ ತಿಳಿಸ್ಕೊಟ್ಟಿದ್ದೀನಿ. ಒಂದು ಎರಡು ಮರಿ ಬೇಕಂತಂದರೆ ಇಲ್ಲಿ ಒಂದು ಶೆಡ್ ಇದೆ, ಇಲ್ಲಿ ಹಗ್ಗ ಕಾಣಿಸ್ತಿದೆ ಅಲ್ವಾ, ಆ ಟವರಿಂದ ಸ್ವಲ್ಪ ಮುಂದೆ ಬಂದರೆ ಹಗ್ಗ ಇದೆ. ಇಲ್ಲಿ ಒಂದು ಎರಡು ಮರಿ ಬೇಕಂದರೆ ನೀವು ಎಲ್ಲಿ ಬಂದು ತೊಗೋಬೋದು. ಅಂದರೆ ಸಾಕೊಳ್ಳೋಕ್ಕೆ ಸಣ್ಣ ಎರಡು ಬೇಕಪ್ಪ ಅನ್ನೋಷ್ಟಿಗೆ ನೋಡ್ಕೊಳ್ಳಿ. ಇಲ್ಲಿ ವ್ಯಾಪಾರ ಆಗ್ತಿದೆ ಎಷ್ಟಂತ ಕೇಳೋಣ ಬನ್ನಿ.
ಲಾಸ್ಟ್ ಮಾತ ಅಂದಿ ಲಾಸ್ಟ್ ಮಾತು ಹೆಂಗ್ ಹೋಯ್ತಿ?
ಇಲ್ಲಿ ನೋಡಿದ್ರಲ್ಲ ವೀಕ್ಷಕರೇ, 6,500 ಕೇಳಿದ್ರು ಅವರು, ಕೊಡಲಿಲ್ಲ ಇವನು ಹುಡುಗ. ಇಲ್ಲಿ ನೋಡೋಣ ಬನ್ನಿ, ಬಣ್ಣದ ಮರಿಗಳು ಕಾಣಿಸ್ತಿದ್ದೇವೆ, ಯಾವ ರೀತಿ ರೇಟ್ ಹೇಳ್ತಾರೆ ಅಂತ ಹೇಳ್ಬಿಟ್ಟು, ಒಂದೊಂದು ಮರಿಗೆ ಯಾವ ರೀತಿ ರೇಟ್ ಹೇಳ್ತಾರೆ ಇವರು ಅಂತ ಕೇಳೋಣ ಬನ್ನಿ. ಅದು
ಯಾವ ಬರ್ರಿ 7:30 ಹೇಳಿವ್ರಿ, 6:30 ಬಂದ್ರೆ ಕೊಟ್ಬಿಡ್ತೀನಿ ನೋಡ್ರಿ.
7.5 ಹಂಗ?
6:30 6:30.
6.5 ಬಂದ್ರೆ ಕೊಡೋರು. ವೀಕ್ಷಕರೇ, ನೀವೇನಾದರೂ ಕುಕುಂಪಳ್ಳಿ ಸಂತೆಗೆ ಬಂದರೆ ಈ ಸೆಡ್ ಹತ್ರ ಒಂದ್ಸಲ ಬಂದು ಹೋಗಿ. ಇಲ್ಲಿ ನಿಮಗೆ ಬಣ್ಣ ಬಣ್ಣದ ಮರಿಗಳು ಸಿಗ್ತವೆ, ನೋಡ್ಕೊಳ್ಳಿ ಯಾವ ರೀತಿ ಬಣ್ಣದ ಮರಿಗಳು ಬಂದಿದ್ದಾವೆ ಇವತ್ತು ಅಂತ ಹೇಳ್ಬಿಟ್ಟು. ರೇಟ್ ಅಂತೂ ಜಾಸ್ತಿನೇ ಇದೆ ಸ್ವಲ್ಪ, ಅಂದರೆ ನೀವು ತಗೊಂಡಂಗೆ ಮರಿಗಳು ತಗೊಂಡಂಗೆ ಸ್ವಲ್ಪ ದೊಡ್ಡದು ಬೇಕಂದರೆ ರೇಟ್ ಸ್ವಲ್ಪ ಜಾಸ್ತಿ ಕೊಡಬೇಕಾಗತ್ತೆ.
ಒಳ್ಳೆ ಒಳ್ಳೆ ಅಂತ ಯಾರು ಅಂತಾರೆ, ಯಾರು ಅಂತಾರೆ ಒಳ್ಳೆ ಯಾರು ಅಂತಾರ ಅಂತ ಕರ್ಕೊಂಬಂದಿನಿ. ಮರಿ ಒಳ್ಳೆ ಒಳ್ಳೆ ಅಂದ್ರೆ ಒಯ್ಬಾಣಿ ಮರಿ.
ಆತ 11 ಬಿಡ್ತೀಯ? 11 11 11,800 ಸುದ್ದ ಆತ ಬಿಡ್ತಿ ಇಲ್ಲ? ಸುದ್ದ ಆತ ಬಿಡು ಬಿಡು ಹೋಗ. 12,000. 12,000 12 12,000. ಹಾ ಏ ತುಂಬ ಚೆನ್ನಾಗ ಬರಾಬರಿ ಚೆನ್ನಾಗ. ಏ ಈಗ ಏನ್ ಬೇಕದು ತಮ್ಮ ಈಗ ಬ್ಯಾಡ ಸರಿ. ನಾವು ಕದೆ ತಮ್ಮನು ಅಷ್ಟು ಕೇಳಿದ್ರು. ಐತಿ ಫೋನ್ ತಾಕ.
ಯಾವ್ದಪ್ಪ?
ವಿಡಿಯೋ ಮಾಡ್ತೀಯಲ್ಲ ಯೂಟ್ಯೂಬ್. ಏ ಯಾರು ಕೊಟ್ಬಿಡಲ್ಲ ಓಡ ಅವ್ರಿಗೆ.
ವೀಕ್ಷಕರೇ, ಈ ಕುಕುಂಪಳ್ಳಿ ಸಂತೆ ಏನಿದೆ ಅಲ್ವಾ, ಈ ಸಂತೆಯಲ್ಲಿ ಕೋಟಿಗಳಲ್ಲಿ ವ್ಯವಹಾರ ಆಗುತ್ತೆ. ಅಂದರೆ ಟೋಟಲ್ ಆಗಿ ಸಂತೆ ನೋಡಿದ್ರೆ ಒಂದು 5 ಕೋಟಿಗಿಂತ ಜಾಸ್ತಿ ವ್ಯವಹಾರ ವಹಿವಾಟು ನಡೆಯುತ್ತೆ ಈ ಸಂತೆಯಲ್ಲಿ. ನೀವು ಬಂದು ಬೇಕಿದ್ರೆ ನೋಡ್ಕೋಬೋದು ಯಾವ ರೀತಿ ಇಲ್ಲಿ ವ್ಯಾಪಾರ ಆಗೋದು. ನಾನು ಹೇಳೋದು ಸುಳ್ಳು ಅನ್ಸಿದ್ರೆ ಬಂದು ನೀವು ಒಂದ್ಸಲ ಬಂದು ಭೇಟಿಯಾಗಿ ನೋಡಿ ಕುಕುಂಪಳ್ಳಿ ಸಂತೆಗೆ. ಇಷ್ಟೊತ್ತು ವಿಡಿಯೋ ನೋಡಿದಕ್ಕೋಸ್ಕರ ತಮಗೆಲ್ರಿಗೂ ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತಪ್ಪ ಅಂದ್ರೆ, ಸ್ವಲ್ಪ ಇಷ್ಟ ಆಗಿತ್ತಂತಂದ್ರೆ ವಿಡಿಯೋ ಒಂದು ಲೈಕ್ ಕೊಡ್ರಿ, ಮತ್ತು ಪಶು ಮಿತ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನ ಮರಿಬೇಡ್ರಿ. ವೀಕ್ಷಕರೇ, ಧನ್ಯವಾದಗಳು ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ.